ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ.ವಿ.ಜಿ. ಗುಂಡಪ್ಪನವರು ಮೇರು ಕೃತಿಯಾಗಿದೆ. ಒಂದನೆಯ ಕಗ್ಗದ ಭಾವಾರ್ಥ: ದೇವ ಮಾಯಾಲೋಲ. ಶ್ರೀ ವಿಷ್ಣು ಭಗವಾನ್ ವಿಶ್ವಕ್ಕೆ ಬುನಾದಿಯಾಗಿರುವನು. ತನ್ನದೇ ಆದ ಮಾಯಾಶಕ್ತಿಯಿಂದ ತಲ್ಲೀನನಾಗಿರುವನು. ಜನರು ಪ್ರೀತಿಯಿಂದ ಭಕ್ತಿಯಿಂದ ದೇವರನ್ನು ನಂಬಿರುವರು. ಸರ್ವಕಾಲಕ್ಕೂ ಸರ್ವರಿಗೂ ಒಡೆಯ ಪರಬ್ರಹ್ಮ ಎಂದು ನಂಬಿರುವರು. ಕಣ್ಣಿಗೆ ಕಾಣದಿದ್ದರೂ ಅಕ್ಕರೆಯಿಂದ ಜನ ನಂಬಿರುವರು. ಆ ವಿಚಿತ್ರಕ್ಕೆ ನಮಿಸು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಎರಡನೆಯ ಭಾವಾರ್ಥ: ವಿಶೇಷಕ್ಕೆ ತಲೆಬಾಗು. ಈ ಪ್ರಪಂಚವನ್ನು ಚೇತನ ಅಚೇತನ ಆವರಿಸಿಕೊಂಡಿವೆ. ಆದರೂ ಪ್ರಪಂಚದ ಅಂತರಂಗವನ್ನೆಲ್ಲ ಒಂದು ವಿಶೇಷ ಶಕ್ತಿ ತುಂಬಿಕೊಂಡಿದೆ. ಅದು ಭಾವನೆಗೆ ಒಳಪಡದಂತೆ, ಅಳತೆಗೂ ಸಿಗದಂತೆ ಇರಬಹುದು. ಆ ಮಹಾ ಅದ್ಭುತ ಶಕ್ತಿಗೆ ತಲೆಬಾಗು ಎನ್ನುತ್ತಾರೆ ಡಿ.ವಿ.ಜಿ. ಗುಂಡಪ್ಪನವರು. ಮೂರನೆಯ ಕಗ್ಗ ದೇವರ ಬಗ್ಗೆ. ತಿಳಿಯದಂತಿರುವ ದೇವರೆಂಬ ಒಂದು ವಸ್ತುವು ಇರುವುದೋ ಇಲ್ಲವೋ? ಆದರೆ ಅದು ಮಹಿಮೆಯಿಂದ ಕೂಡಿ ಜೀವಂತಿಕೆಯಿಂದ ಚಲಿಸುತ್ತಾ ಒಳ್ಳೆಯದನ್ನು ನಿಶ್ಚಯವಾಗಿ ಮಾಡುವುದೇ. ಆದರೆ ಆ ರಹಸ್ಯಕ್ಕೆ ಶರಣಾಗು ಎನ್ನುತ್ತಾರೆ ಡಿ.ವಿ.ಜಿ. ಗುಂಡಪ್ಪನವರು. ಜಗದ ಕತೆ ಎಂಬ ಭಾವಾರ್ಥ: ದೇವರು ಎಂಬುದು ಕಗ್ಗತ್ತಲ ಗವಿಯೇ? ಇಲ್ಲವೇ ಅದನ್ನು ತಿಳಿಯಲಾಗದೆ ನಾವೆಲ್ಲರೂ ಇಟ್ಟ ಹೆಸರೇ? ಕಾಪಾಡುವನೊಬ್ಬನಿರಲು ಜಗತ್ತಿಗೆ ಕತೆ ಏಕೆ ಹೀಗೆ? ಹೋಗಲಿ, ಹುಟ್ಟು ಸಾವುಗಳೇನು? ಎಲ್ಲವೂ ರಹಸ್ಯವಾಗಿದೆ. ಜಗದ ಸೃಷ್ಟಿ ಸ್ಥಿತಿಗಳಿಗೆ ಕಾರಣವಾದ ಅಗೋಚರ ಶಕ್ತಿ ಇದ್ದು ಅದನ್ನೇ ದೇವನೆಂಬ ಹೆಸರಿಂದ ಕರೆಯುವರು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಜಗದ ಕತೆ ಎಂಬ ಭಾವಾರ್ಥ: ದೇವರು ಎಂಬುದು ಕಗ್ಗತ್ತಲ ಗವಿಯೇ? ಇಲ್ಲವೇ ಅದನ್ನು ತಿಳಿಯಲಾಗದೆ ನಾವೆಲ್ಲರೂ ಇಟ್ಟ ಹೆಸರೇ? ಕಾಪಾಡುವನೊಬ್ಬನಿರಲು ಜಗತ್ತಿಗೆ ಕತೆ ಏಕೆ ಹೀಗೆ? ಹೋಗಲಿ, ಹುಟ್ಟು ಸಾವುಗಳೇನು? ಎಲ್ಲವೂ ರಹಸ್ಯವಾಗಿದೆ. ಜಗದ ಸೃಷ್ಟಿ ಸ್ಥಿತಿಗಳಿಗೆ ಕಾರಣವಾದ ಅಗೋಚರ ಶಕ್ತಿ ಇದ್ದು ಅದನ್ನೇ ದೇವನೆಂಬ ಹೆಸರಿಂದ ಕರೆಯುವರು ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಆರನೆಯ ಕಗ್ಗದ ಭಾವಾರ್ಥ: ಈ ಸೃಷ್ಟಿಯ ಒಗಟೇನು? ನಮ್ಮ ಬಾಳಿನ ಅರ್ಥವೇನು? ಈ ಸೃಷ್ಟಿಯ ಆಶ್ಚರ್ಯವೇನು? ಬಿಡಿಸಿ ತೋರಲು ಯಾರಿಗೆ ಸಾಧ್ಯ? ಈ ಜಗತ್ತನ್ನು ನಿರ್ಮಿಸಿದ್ದು ಒಂದೇ ಕೈಯಾದರೂ ನಾನಾ ಬಗೆಯ ಈ ಜೀವನದ ರಹಸ್ಯ ಅರಿಯಲು ಅಸಾಧ್ಯ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಏಳನೆಯ ಕಗ್ಗದ ಭಾವಾರ್ಥ: ಆ ವ್ಯವಸ್ಥೆಯ ಪಾಡು. ಬದುಕಿಗೆ ನಾಯಕರ್ಯಾರು? ಒಬ್ಬನೋ ಹಲವರೋ, ಬ್ರಹ್ಮನೋ, ಪೌರುಷವೋ, ಧರ್ಮವೋ, ಕುರುಡಬಲವೋ, ಅಥವಾ ಈ ಅವ್ಯವಸ್ಥೆಯ ರೀತಿ ಸರಿಹೋಗುವುದಾದರೂ ಹೇಗೆ? ತಳಮಳವೇ ಗತಿ ಎಂದು ಡಿ.ವಿ.ಜಿ. ಗುಂಡಪ್ಪನವರು ಹೇಳುತ್ತಾರೆ. ಎಂಟನೆಯ ಕಗ್ಗ ಜೀವಿ ಶ್ರಮ ಪಡುವುದೇಕೆ ಎಂಬುದು. ಈ ಬ್ರಹ್ಮಸೃಷ್ಟಿಯಲ್ಲಿ ಒಂದು ಕ್ರಮ ಉಂಟೆ? ಒಂದು ಗುರಿ ಉಂಟೆ? ಸೃಷ್ಟಿಕರ್ತನ ಮನಸ್ಸು ಆಗಾಗ ಭ್ರಮಿಸುವುದೇನು? ಅವನು ನಮ್ಮಲ್ಲಿ ಮಮತೆಯನ್ನು ಇರಿಸುವುದಾದರೂ ಸಹ ಜನರು ಇಷ್ಟು ಕಷ್ಟಪಡುವುದೇಕೆ ಎಂಬ ಪ್ರಶ್ನೆಯನ್ನು ಹಾಕುತ್ತಾರೆ ಡಿ.ವಿ.ಜಿ. ಗುಂಡಪ್ಪನವರು.
ಒಂಬತ್ತನೆಯ ಕಗ್ಗ ವಿಸ್ಮಯ ಸೃಷ್ಟಿ. ಬೃಹತ್ ವಿಶ್ವದಲ್ಲಿ ಭಯಾನಕವಾದ ಲೀಲೆಗಳು ನಡೆಯುತ್ತಿವೆ. ನಮಗೆ ಬುದ್ಧಿ ತೋಚದಂತೆ ಮಾಡಿವೆ. ಎಲ್ಲೆಲ್ಲಿಯೂ ಪಂಚಭೂತಗಳಿಂದ ದೇಹದಲ್ಲಿ ಹುಚ್ಚು ಕುಣಿತಗಳು ನಡೆಯುತ್ತಿವೆ. ಅಗ್ನಿಗೋಳಗಳೇನು, ಅವುಗಳ ಅಂತರಂಗಗಳೇನು, ಸೃಷ್ಟಿಯ ವಿಸ್ಮಯಗಳೇನು ಎಂಬುದನ್ನು ಡಿ.ವಿ.ಜಿ. ಗುಂಡಪ್ಪನವರ ಭಾವಾರ್ಥವಾಗಿದೆ. 10ನೆಯ ಕಗ್ಗ ಅರ್ಥವೇನು? ಇದೆಂತಹ ಪ್ರಪಂಚ? ಇಲ್ಲಿನ ಹೋರಾಟ ಮಹಾ ಅದ್ಭುತ ಶಕ್ತಿಯ ಹೊಡೆತ ಎಂಥದ್ದು? ಇಲ್ಲಿನ ಮಾನವನ ಗುರಿಯೇನು? ಅವನ ಬೆಲೆ ಏನು? ಕೊನೆ ಏನು? ಹೋಗಲಿ, ಇವುಗಳಿಗೆ ಅರ್ಥವಾದರೂ ಏನು? ಉತ್ತರವೇ ಕಾಣದಾಗಿದೆ. ಭೂಮಿಯಲ್ಲಿ ಹುಟ್ಟಿ ಬಂದ ಮಾನವನ ದೇಹ ಲಕ್ಷ್ಯ ಏನು? ಯಾಕಾಗಿ ಹುಟ್ಟಿದ? ಇದಕ್ಕೆ ಕೊನೆಯಿಲ್ಲವೇ ಎಂಬುದು ಡಿ.ವಿ.ಜಿ. ಗುಂಡಪ್ಪನವರ ಭಾವಾರ್ಥವಾಗಿದೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.